ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ಸೀನಿಯರ್ ರಿಪೋರ್ಟರ್ ದತ್ತರಾಜ್, ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ದತ್ತರಾಜ್, ಈ ಮಾರುತಿ ಬಾಗ್ಲಿ ಈತನ ಹಿನ್ನೆಲೆ ಏನು? ಮುನ್ನೂರು ಕೋಟಿ ಆಸ್ತಿ ಮಾಡಿದ್ದಾನೆ ಅಂದ್ರೆ ಏನ್ ಹೇಳ್ಬೇಕು? ಐಷಾರಾಮಿ ಬಂಗ್ಲೆಗಳು, ಐ ಅಪಾರ ಪ್ರಮಾಣದ ಚಿನ್ನ ಬೆಳ್ಳಿ, ಕೋಟ್ಯಾಂತರ ಮೌಲ್ಯದ ವಸ್ತುಗಳನ್ನ ಖರೀದಿ ಮಾಡಿದ್ದಾನೆ. ಹೇಗ್ ಬಂತಿದೆಲ್ಲ?
ಪ್ರಮೋದ್, ನಗರಾಭಿವೃದ್ಧಿ ಇಲಾಖೆಯ ಒಂದು ನಗರ ಸಹಾಯಕ ನಗರ ಯೋಜಕನಾಗಿ ಎರಡು ಸಾವಿರದ ಹತ್ತರಲ್ಲಿ ಇದೇ ಬಾಗ್ಲಿ ಮಾರುತಿ ಸೆಲೆಕ್ಟ್ ಆಗಿ ಮೈಸೂರಿನಲ್ಲಿ ಕೆಲಸವನ್ನು ಮಾಡ್ತಾನೆ. ಅದಾದ ಬಳಿಕ ಎರಡು ಸಾವಿರದ ಹದಿನಾರರಲ್ಲಿ ಯೋಜನಾ ಅಂದರೆ ಈಗ ನಗರ ಯೋಜಕ ಅನ್ನೋ ಒಂದು ಮುಂಬಡ್ತಿಯ ಒಂದು ಪೋಸ್ಟನ್ನು ತೆಗೆದುಕೊಂಡು ನಂತರದಲ್ಲಿ ಬರ್ತಾನೆ. ಈತ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿ ಅಂತ ಹೇಳಿ ವೃಂದದಲ್ಲಿ ಆತ ಸೆಲೆಕ್ಟ್ ಆಗಿ ನಂತರದಲ್ಲಿ ಬಂದಿರ್ತಾನೆ. ಈ ಸಂಬಂಧಪಟ್ಟ ಹಾಗೆ ಅದಾದ ಬಳಿಕ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಮತ್ತೆ ಸಹಾಯಕ ನಿರ್ದೇಶಕನಾಗಿ ನಗರ ನಗರಾಭಿವೃದ್ಧಿ ಇಲಾಖೆ ಏನಿದೆ ಅಲ್ಲಿ ಕೆಲಸವನ್ನು ಮೈಸೂರಿನಿಂದ ನೇರವಾಗಿ ಈ ಒಂದು ಭಾಗಕ್ಕೆ ಬಂದು ಇರ್ತಾನೆ. ಇನ್ನು ಮಾಲೂರು ಭಾಗ ಅದೇ ರೀತಿಯಾಗಿ ಬಿ ಡಿ ಐದಲ್ಲೂ ಈ ಹಿಂದೆ ಕೆಲಸವನ್ನು ಮಾಡಿದ್ದ. ಈತ ಸಾಕಷ್ಟು ವ್ಯ ವ್ಯವಹಾರಗಳನ್ನು ಮಾಡುವಂಥದ್ದು, ಗುತ್ತಿಗೆದಾರರನ್ನು ಹಿಡಿದು ಯಾವ ರೀತಿಯಾಗಿ ಪುಸಲಾಯಿಸಿ ಅಮೌಂಟ್ಗಳನ್ನು ತೆಗೆದುಕೋಬೇಕು, ಎಷ್ಟು ಪರ್ಸೆಂಟನ್ನು ತೆಗೆದುಕೊಳ್ಬೇಕು, ಅಷ್ಟೇ ಕೆಲಸವನ್ನು ಈ ಏನು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದ. ಮತ್ತು ಯಾವ್ಯಾವ ರೀತಿಯಲ್ಲಿ ಅಮೌಂಟ್ಗಳನ್ನು ಪಡಿಬೇಕು, ಮತ್ತು ಈ ವರ್ಗಾವಣೆ ವಿಚಾರದಲ್ಲಿ ಯಾರ್ಯಾರನ್ನ ಈ ನಗರ ನಗರಾಭಿವೃದ್ಧಿ ಇಲಾಖೆಗೆ ಒಳಪಟ್ಟಂತಹ ಯಾವ್ಯಾವ ಇಲಾಖೆಗಳಿದ್ದಾವೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಅಧಿಕಾರಿಗಳನ್ನು ಎಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು, ಎಷ್ಟು ಕಾಸಿಗೆ ಡೀಲ್ ಮಾಡಬೇಕು, ಈ ವಿಚಾರವನ್ನು ಮಾತ್ರ ತಿಳ್ಕೊಂಡಿದ್ದ. ಈ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಮೂಡಾ ಹಗರಣದಲ್ಲಿ ಏನಿದೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಮೂಡಾ ಹಗರಣ ಬಂತು, ಅದಕ್ಕೆ ಈ ಕಾರ್ನರ್ ಸೈಟ್ಗಳನ್ನು ಮತ್ತು ಬೇರೆ ಬೇರೆ ಸೈಟ್ಗಳನ್ನು ಆಕ್ಷನ್ ಹಾಕುವಂಥದ್ದು, ತನಗೆ ಬೇಕಾದಂಥವರಿಗೆ ಎಷ್ಟು ಅಮೌಂಟ್ಗಳನ್ನು ಪಡೆದು ಯಾವ ರೀತಿಯಾಗಿ ವ್ಯವಹಾರಗಳನ್ನು ಮಾಡಬೇಕು, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ಈ ಒಂದು ಕೆಲಸವನ್ನು ಈತ ಮಾಡ್ಕೊಂಡಿದ್ದ. ಮತ್ತು ಮೈಸೂರು ಭಾಗದಲ್ಲೇ ಕೋಟ್ಯಾಂತರ ರೂಪಾಯಿ ಹಣವನ್ನು ಅಲ್ಲಿಂದ ಎತ್ತುವಂತಹ ಕೆಲಸವನ್ನು ಮಾಡಿದ್ದ. ಈತ ಏನು ಒಂದು ಈ ಬಳ್ಳಾರಿ ಭಾಗದಲ್ಲಿ ಏನಿದೆ, ಬಳ್ಳಾರಿ ಭಾಗದಿಂದ ಬಂದಿರತಕ್ಕಂಥವನು. ಬಳ್ಳಾರಿ ಭಾಗದಲ್ಲಿ ನಾಲ್ಕು ಮನೆಗಳಿದೆ ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಎರಡಿದೆ ಮತ್ತು ಎಷ್ಟು ಇಪ್ಪತ್ತರಿಂದ ಮೂವತ್ತು ಎಕರೆ ಅಷ್ಟು ಜಾಗವನ್ನು ಕೂಡ ಒಂದು ಬ ಅಲ್ಲಿ ಬಳ್ಳಾರಿ ಭಾಗದಲ್ಲಿ ಖರೀದಿಸಿದ್ದ ಅನ್ನೋ ಒಂದು ಮಾಹಿತಿಗಳಿದ್ದಾವೆ. ಮತ್ತು ಬೆಂಗಳೂರಿನಲ್ಲಿ ರಾಜಾಜಿನಗರ ಹಾಗೆ ಏನು ಕೊಡಿಗೆಹಳ್ಳಿ ಭಾಗದಲ್ಲಿ ಒಂದು ತ್ರೀ ಬಿ ಎಚ್ ಕೆ ಒಂದು ಫ್ಲ್ಯಾಟನ್ನು ಕೂಡ ಹೊಂದಿದ್ದ. ತ್ರೀ ಬಿ ಎಚ್ ಕೆ ಫ್ಲ್ಯಾಟ್ನಲ್ಲಿ ನಿನ್ನೆ ಮಾ ನಿನ್ನೆಲ್ಲ ಮೊನ್ನೆ ಪೂವಯ್ಯ ಅಂತ ಹೇಳಿ ಡಿ ವೈ ಎಸ್ ಪಿ ಏನಿದ್ದಾರೆ ಲೋಕಾಯುಕ್ತವರು ನೇರವಾಗಿ ಅಲ್ಲಿ ಹೋಗಿ ರೈಡನ್ನು ಮಾಡ್ತಾ ಇದ್ದ ಸಂದರ್ಭದಲ್ಲಿ ಚರಾಸ್ತಿ ಸ್ಥಿರಾಸ್ತಿ ಅಂತ ಏನೋ ಮನೆಯಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅಮೌಂಟ್ಗಳನ್ನು ಇಟ್ಕೊಳ್ಳೋದು ಮಾಮೂಲಿ ಆಗಿರುತ್ತೆ. ಆದರೆ ಈತ ಕೋಟ್ಯಾಂತರ ರೂಪಾಯಿ ಅಮೌಂಟ್ಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದು ಮತ್ತು ಚಿನ್ನಾಭರಣಗಳು ಕೂಡ ಹಾಗೆ ಮೂರರಿಂದ ನಾಲ್ಕು ಕೆ ಜಿ ಮೇಲೆ ಚಿನ್ನಾಭರಣಗಳನ್ನ ಇಟ್ಕೊಂಡಿದ್ದ. ಇದು ಯಾವುದೂ ಕೂಡ ಪ್ರತಿ ವರ್ಷವೂ ಕೂಡ ಒಂದೊಂದು ಸರ್ಕಾರಕ್ಕೆ, ಇಲಾಖೆಗೆ ನಾನಿಷ್ಟು ಸಂಪಾದನೆ ಮಾಡಿದ್ದೀನಿ, ಇಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅಂತ ಹೇಳಿ ತಮ್ಮ ಆಸ್ತಿಯನ್ನು ರಿವೀಲ್ ಮಾಡುವಂತಹ ಕೆಲಸವನ್ನು ಮಾಡಬೇಕು. ಆದರೆ ಈ ತನಕನೂ ಕೂಡ ಯಾವುದೇ ರೀತಿಯ ಆಸ್ತಿಗಳನ್ನು ರಿವೀಲ್ ಮಾಡುವಂತಹ ಕೆಲಸವನ್ನು ಈ ಬಾಗ್ಲಿ ಮಾರುತಿ ಮಾಡಿಲ್ಲ. ಈಗ ನಿನ್ನೆ ಒಂದು ನಿನ್ನೆ ಮೊನ್ನೆ ಆ ಒಂದು ಏನು ದಾಳಿ ಆಯಿತು, ಆ ಲೋಕಾಯುಕ್ತ ದಾಳಿ. ಲೋಕಾಯುಕ್ತವರು ಹೇಳೋ ಪ್ರಕಾರ ನೂರ ಎಂಬತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು ಈ ರೀತಿಯಾದಂಥ ಆಸ್ತಿ, ಅಕ್ರಮ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾನೆ ಅನ್ನೋ ಮಾಹಿತಿಗಳು ಇದೀಗ ಲಭ್ಯವಾಗ್ತಾ ಇದೆ. ಒಟ್ಟಿನಲ್ಲಿ ಈ ಮಾರುತಿಯ ತಮ್ಮ ಏನಿದ್ದಾನೆ ಆತನು ಕೂಡ ಪಂಪಾಪತಿ ಅಂತ ಹೇಳಿದ್ದಾನೆ. ಆತ ಮೈಸೂರಿನಲ್ಲಿ ಈಗ ಎಟ್ ಪ್ರೆಸೆಂಟ್ ಲೋಕೋಪಯೋಗಿ ಇಲಾಖೆ, ನಗರಾಭಿವೃದ್ಧಿಯಿಂದ ಲೋಕೋಪಯೋಗಿ ಇಲಾಖೆಗೆ ಬರಬೇಕು ಅಂದ್ರೆ ಲೀನ್ ತಗೋಬೇಕು ಅಂತ ಹೇಳಿದ್ರೆ ಸಾಕಷ್ಟು ಪರಿಶ್ರಮವನ್ನು ಬೀಳ್ಬೇಕಾಗತ್ತೆ. ಅದಲ್ಲದೆ ಆ ಒಂದೇ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಕೆಲಸವನ್ನು ಮಾಡಬೇಕಾದ್ರೆ ಈತ ದುಡ್ಡಿನ ವಿಚಾರದಲ್ಲೋ ಅಥವಾ ಇನ್ನೊಂದು ಯಾವುದೋ ಕೊಟ್ಟು ವರ್ಗಾವಣೆ ಮಾಡುವಂಥದ್ದು, ಲೀನನ್ನು ಪಡೆಯುವಂತಹ ಕೆಲಸವನ್ನ ಮಾಡಿಕೊಟ್ಟಿದ್ದ. ಇಲ್ಲಿನ ಅಣ್ಣನ ವ್ಯವಹಾರ, ಬಾಗ್ಲಿ ಮಾರುತಿ ವ್ಯವಹಾರವನ್ನು ಈ ಪಂಪಾಪತಿ ಮಾಡ್ತಾ ಇದ್ದ ಅನ್ನೋ ಒಂದು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈತನ ಬೆಳವಣಿಗೆ ಅಲ್ಲ, ಯಾವ ರೀತಿಯಾಗಿ ನೆಗಿತಾ ಇದ್ದಾನೆ ಅಥವಾ ಯಾರ್ಯಾರಿಗೆ ಕೈ ಬೆಚ್ಚಗೆ ಮಾಡಬೇಕು ಆ ರೀತಿಯಾಗಿ ಬೆಚ್ಚಗೆ ಮಾಡಿ ವ್ಯವಹಾರಗಳನ್ನು ಮಾಡುವಂಥ ಕೆಲಸವನ್ನು. ಇನ್ನೊಂದು ಅವನಿಗೆ ಆ ಒಂದು ರೂಢಿ ಇತ್ತು, ವೈಟ್ ಆ್ಯಂಡ್ ವೈಟ್ ಶರ್ಟ್ ಅಥವಾ ಪ್ಯಾಂಟ್ಗಳನ್ನು ಪ್ರತಿಯೊಂದು ಪ್ರತಿ ದಿವಸವೂ ಕೂಡ ವೈಟ್ ಆ್ಯಂಡ್ ವೈಟ್ ಪ್ಯಾಂಟು ಶರ್ಟನ್ನು ಹಾಕುವಂತಹ ಕೆಲಸವನ್ನು ಈ ಬಾಗ್ಲಿ ಮಾರುತಿ ಮಾಡ್ತಾ ಇದ್ದ. ಅಂದರೆ ಬಂದು ಕೆಲಸಕ್ಕೆ ಬಂದು ಸೇರ್ತಾ ಇದ್ದಂತೆ ಅಲ್ಲಿಂದ ಲಕ್ ಹೊಡೆದಿದ್ದು ಇವನಿಗೆ ವೈಟ್ ಆ್ಯಂಡ್ ವೈಟ್ ಹಾಕೊಂಡ್ರೆ ಮಾತ್ರ ಪ್ರತಿ ದಿವಸವೂ ಕೂಡ ಕೋಟ್ಯಾಂತರ ರೂಪಾಯಿ ಕೈಗೆ ಬಂದು ಸೇರುತ್ತೆ ಅನ್ನೋ ರೀತಿಯ ಮನೋಭಾವ ಆತನಿಗಿತ್ತು. ಅದೇ ರೀತಿಯಾಗಿ ಪ್ರತಿ ಸಲಿಯೂ ಕೂಡ ಬರೀ ವೈಟ್ ಬಟ್ಟೆಗಳನ್ನೇ ಲಕ್ಷಾಂತರ ರೂಪಾಯಿ ಕೊಟ್ಟು ಖರೀದಿ ಮಾಡುವಂತಹ ಕೆಲಸವನ್ನು ಈ ಬಾಗ್ಲಿ ಮಾರುತಿ ಮಾಡ್ತಾ ಇದ್ದ. ಈಗ ಅಟ್ ಪ್ರೆಸೆಂಟು ಸಚಿವರ ಜೊತೆ ಈ ನಗರ ನಗರಾಭಿವೃದ್ಧಿ ಮತ್ತು ಯೋಜನಾ ಏನು ಪ್ರಾಧಿಕಾರ ಏನಿರುತ್ತೆ ಅಥವಾ ನಗರ ಯೋಜನೆಯ ಸಚಿವರೇನಿದ್ದಾರೆ ಅವ್ರ ಜೊತೆ ಈ ಹಿಂದೆ ಕಾಣಿಸ್ಕೊಂಡಿದ್ದ. ಮೂಡಾ ಹಗರಣದಲ್ಲಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತ ಕಾಣಿಸ್ಕೊಂಡಿದ್ರಿಂದ ಆತನಿಂದ ಅಲ್ಲಿಂದ ಅಟ್ಟುವಂತಹ ಕೆಲಸವನ್ನು ಅದೇ ಸಚಿವರು ಮಾಡಿರ್ತಾರೆ. ಆದರೆ ಈಗ ಅನಧಿಕೃತವಾಗಿ ವ್ಯವಹಾರಗಳನ್ನು ಮಾಡಿಕೊಡುವಂತಹ ಕೆಲಸವನ್ನು ಅದೇ ಸಚಿವರಿಗೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಇದೀಗ ಆಗ್ತಾ ಇದೆ. ಅಂದರೆ ಈಗ ಯಾವುದೇ ಒಂದು ರೈಡ್ ಆದಾಗಲೂ ಕೂಡ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ದಾಳಿ ಮಾಡಿದಂಥ ಲೋಕಾಯುಕ್ತರು ಎಷ್ಟು ಪರ್ಸೆಂಟು ಇಲ್ಲಿ ಅಸಮತೋಲನ ಪ್ರಾಪರ್ಟಿಗಳು, ಡಿಸ್ಅಪ್ರೋಪ್ರಿಯೇಟ್ ಅಸೆಟ್ಸ್ಗಳಿದ್ದಾವೆ ಅನ್ನೋದನ್ನ ಲೆಕ್ಕಾಚಾರ ಹಾಕೊಂಡಿರ್ತಾರೆ. ಆ ಲೆಕ್ಕಾಚಾರ ಆಗ್ತಾ ಇದ್ದಂತೆ ನೇರವಾಗಿ ಆ ಇಲಾಖೆಗೆ ಮೇಲಾಧಿಕಾರಿಗಳಿಗೆ ನೇರವಾಗಿ ಒಂದು ಪತ್ರವನ್ನು ಬರೆಯುವಂತಹ ಕೆಲಸವನ್ನು ಮಾಡ್ತಾರೆ. ಆದಷ್ಟು ಬೇಗ ಅಲ್ಲಿಂದ ಆತನನ್ನು ಕಿತ್ತೋಗಿರಿ ಅಂತ ಹೇಳಿ, ಅಂದರೆ ವರ್ಗಾವಣೆ ಮಾಡಿ ಅಂತ. ಆದರೆ ಈ ತನಕನೂ ಕೂಡ ವರ್ಗಾವಣೆ ಮಾಡೋಕ್ಕಾಗಿಲ್ಲ. ಅಂದರೆ ರೈಡ್ ಆಗಿ ಎರಡು ದಿವಸ ಆಗಿದೆ, ಅಷ್ಟರೊಳಗಡೆ ಈ ರೀತಿಯಾದಂಥ ಅಂದರೆ ಆತ ತನ್ನ ಇನ್ಫ್ಲುಯೆನ್ಸನ್ನು ಬಳಸ್ಕೊಂಡು ಈ ರೀತಿಯೆಲ್ಲ ಮಾಡಿದ್ದಾನೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಬಾಗ್ಲಿ ಮಾರುತಿ ಏನಿದ್ದಾನೆ ನಿಯರ್ಲಿ ಒಂದು ಮುನ್ನೂರರಿಂದ ನಾನೂರು ಕೋಟಿಯಷ್ಟು ಪ್ರಾಪರ್ಟಿಗಳನ್ನು ಮಾಡಿದ್ದಾನೆ. ಈ ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ ಎಲ್ಲಿಂದ ಬಂತು ಈ ಟೆಂಡರ್ ಮತ್ತು ವರ್ಗಾವಣೆಯ ಮಾಫಿಯಾ ಏನಿದೆ ಅದನ್ನು ಅದರಲ್ಲೇ ಈತ ಕಾಸನ್ನು ಮಾಡಿದ್ದಾನೆ ಅನ್ನೋ ಮಾಹಿತಿಗಳಿದ್ದಾವೆ. ಈ ಬಗ್ಗೆ ಸಂಪೂರ್ಣವಾದಂತಹ ತನಿಖೆ ಆಗಬೇಕು ಮತ್ತು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಕೂಡ ನಡಿಬೇಕು. ಪ್ರಮೋದ್.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.